ನಮಸ್ಕಾರ ಎಲ್ರಿಗೂ. Dharmasthala Case ಬಗ್ಗೆ ಹೊಸ ಅಪ್ಡೇಟ್ ಬರ್ತಾಯಿದೆ. ಅದೇನಂತ ಹೇಳಿದ್ರೆ, ಈ SITಗೆ ಯಾರ್ಯಾರನ್ನ ಆ್ಯಡ್ ಮಾಡಿದ್ರಲ್ಲ ನಿನ್ನೆ, ನಿಮ್ಗೆ ಗೊತ್ತಿರೋಂಗೆ SIT create ಆಗಿದೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮು. ಅದರಿಂದ ಇಬ್ಬರು ಹೊರಗೆ ಹೋಗ್ತೀವಿ ನಾವು, ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋದಿಲ್ಲ, ನಮ್ಮನ್ನು ಕೈ ಬಿಡಿ ಇದರಿಂದ ಅಂತ ಪೊಲೀಸ್ ಅಧಿಕಾರಿಗಳು ಸರ್ಕಾರಕ್ಕೆ ಮನವಿ ಮಾಡೋಕ್ಕೆ ಹೊರಟಿದ್ದಾರಂತೆ. ನಾ ಅವ್ರ ನಿರ್ಧಾರ ನಿಜವಾಗ್ಲೂ ಮೆಚ್ತೀನಿ. ಯಾಕಂದರೆ ಅವರಿಗೂ ಫ್ಯಾಮಿಲಿ ಇದೆ, ಅವರಿಗೂ ಜೀವ ಭಯ ಇದೆ. ಯಾಕಂದರೆ ನಮ್ಮ ವ್ಯವಸ್ಥೆನೇ ಹಾಳು ಮಾಡಿ ಇಟ್ಕೊಂಡು ಪಾಪ ಯಾರನ್ನೋ ಒಬ್ಬರನ್ನ ಬಲಿ ಮಾಡೋದು ಅದು ನಿಜವಾಗೂ ತಪ್ಪು. ಏನಕ್ಕಂದರೆ ಈಗ ಪರಮೇಶ್ವರ್ ಅವರು SIT create ಮಾಡಿದ್ದೀವಿ ಅಂತ ಮೀಡಿಯಾದ ಮುಂದೆ ದೊಡ್ಡಕ್ಕೆ ಹೇಳಿದ್ರು. ಆಮೇಲೆ ಅಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಅವ್ರಿಗೆ ಕಾಲಿಗೆ ಬೀಳ್ತಾರಂತೆ. ಅದೆಲ್ಲ ಏನು, ಅವ್ರು ಇಂಡೈರೆಕ್ಟ್ಲಿ ಸಪೋರ್ಟ್ ಮಾಡ್ತಿರ್ತಾರೆ. ಇವ್ರು ನಾಲ್ಕೈದು ಜನನ ಮುಂದೆ ಬಿಟ್ಕೊಂಡು ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳ್ತಾರೆ. ಈ ಪ್ರಭಾವಿಗಳು ಎಲ್ಲಿ ಹೋಗಿ ಪ್ರಭಾವ ಬೀರೋದು, ಇದನ್ನು ಕೇಸ್ ಮುಚ್ಚಾಕಬೇಕು. ಎಷ್ಟು ಜನ BJP ಸೈಡಿಂದನೂ, ಎಷ್ಟು ಜನ BJPಯಿಂದನೂ ಸಪೋರ್ಟ್ ಮಾಡ್ತಿರ್ತಾರೆ ಆರೋಪಿಗಳಿಗೆ, ಕಾಂಗ್ರೆಸ್ಸಿಂದನೂ ಸಪೋರ್ಟ್ ಮಾಡ್ತಿರ್ತಾರೆ. ಈಗಿರೋವಾಗ ಪಾಪ ಯಾರೋ ಒಬ್ಬರು ಫ್ಯಾಮಿಲಿಗಿರೋರ್ನ ಮತ್ತು ಅವ್ರನ್ನ ತಾವು ಹಾಕಿ ಹಿಂದ್ಗಡೆಯಿಂದ ಅವರು ಏನೋ ಅಂತಾರಲ್ಲ, ಅದೊಂದು ಗಾದೆ ಇದೆ ನೋಡಿ, ಹಾವು ಸಾಯಬೇಕು ಕೋಲು ಮುರಿಬಾರ್ದು, ಆ ಥರದ ಕೆಲಸ ಮಾಡ್ತಾರೆ. ಅವ್ರಿಗೆ ಗೊತ್ತು ಈ ಥರ ನಡೀತದೆ, ಇನ್ನು ಪ್ರಭಾವಿಗಳೆಲ್ಲ ಎಂಟ್ರಾದ್ಮೇಲೆ ನಮ್ಮನ್ನೇ ಅವ್ರು ನಾವೇ ಇನ್ವೆಸ್ಟಿಗೇಟ್ ಸರಿ ಮಾಡಿಲ್ಲ ಅಂತ ಹೇಳಿ ಅವ್ರ ಈಗ ಒಳ್ಳೆ ಹೆಸರಿದೆ. Anucheth ಅಂತ ಹೇಳೋರು ಗೌರಿ ಲಂಕೇಶ್ ಕೇಸ್ನ ಒಳ್ಳೆ ಚೆನ್ನಾಗಿ ಭೇದಿಸಿದ್ರಂತೆ. ಅವ್ರು ಅಂಥವರು ಈ ಥರ ಕೇಸ್ಗಳಿಗೆ ಹೋದರೆ ಈ ಪ್ರಭಾವಿಗಳು ಬಂದು ಎಲ್ಲ ಇನ್ವೆಸ್ಟಿಗೇಷನ್ನು ಹಾಳು ಮಾಡಿದ್ರೆ ಅವಾಗ ಏನು ಮಾಡೋಕ್ಕಾಗತ್ತೆ? ಪಾಪ ಅವರಿಗೆ ಬಂದಿರೋ ಹೆಸರು ಹಾಳಾಗುತ್ತೆ. ಅವ್ರು ನಿಜ ಹೇಳ್ತೀನಿ, ವ್ಯವಸ್ಥೆ ಸರಿ ಮಾಡ್ಕೊಂಡು ಈ ವ್ಯವಸ್ಥೆ ಸರಿ ಇದ್ದಿದ್ದರೆ Anucheth ಮತ್ತು ಅವರು ಮತ್ತೊಬ್ಬರು ಯಾರೋ IPS ಅಧಿಕಾರಿ, ನಿಜವಾಗ್ಲೂ ಹೇಳ್ತೀನಿ, ಅವರು ಇನ್ವೆಸ್ಟಿಗೇಷನಲ್ಲಿ ಇರ್ತಿದ್ರು. ಆದರೆ ಇಲ್ಲಿ ಆಗ್ತಿರೋದೇ ಬೇರೆ, ವ್ಯವಸ್ಥೆಗಳೇ ಸರಿ ಇಲ್ಲ. ಅದ್ರ ಮಧ್ಯದಲ್ಲಿ ಈ ಥರ ಒಂದು ಟೀಮ್ ಕ್ರಿಯೇಟ್ ಮಾಡಿ ಅವ್ರನ್ನ ಬಲಿ ಕೊಡೋವಂಥ ಒಂದು ಪ್ರಯತ್ನ ಅಷ್ಟೇ. ಈಗ ಸತ್ಯ ಗೊತ್ತಾಗಬೇಕು ಅಂತ ಗೌರ್ಮೆಂಟ್ ಮನಸ್ಸಲ್ಲಿದ್ದರೆ, ಈ ಕರ್ನಾಟಕ ಗೌರ್ಮೆಂಟ್ ಮನಸ್ಸಲ್ಲಿದ್ದರೆ ಅವರು ವ್ಯವಸ್ಥೆಗಳನ್ನ ಸರಿ ಮಾಡಿಕೊಡ್ಬೇಕು, ಅವ್ರಿಗೆ ಫುಲ್ ಫ್ರೀ ಹ್ಯಾಂಡ್ ಕೊಡಬೇಕು. ಈ ಒಂದು ಕಡೆಯಿಂದ ಲಂಚ ತಗೊಳ್ಳೋದು, ಅಲ್ಲಿ ಹೋಗಿ ಮತ್ತೆ ಕಾಲಿಗೆ ಬೀಳೋದು, ಅದು ಯಾವ ಥರ ನಿಜವಾಗ್ಲೂ ಪಾಪ ಪೊಲೀಸ್ ಆಫೀಸರ್ಗಳಿಗೆ ಸುಮ್ಮನೆ ಅವರು ಬಲಿ ಆಗ್ತಾರೆ ಇವ್ರ ಕಡೆಯಿಂದ. ಇದನ್ನೆಲ್ಲ ನೋಡಿದ್ರೆ ಏನು ಅನ್ನಿಸ್ತಿದೆ ಅಂದರೆ, ಇದೆಲ್ಲ ಸರಿಯಾಗೋದೇ ಇಲ್ಲ. ಅವರು ಅವ್ರ ಕೆಲಸ ಮಾಡ್ತಾನೆ ಹೋಗ್ತಾರೆ. ಯಾಕಂದರೆ ನಮ್ಮ ವ್ಯವಸ್ಥೆ ಆ ಥರ ಆಗಿ ಹೋಗಿದೆ. ಈಗ ದುಡ್ಡು ಬಂತು ಅಂದರೆ ಅವ್ರನ್ನ ದುಡ್ಡು ಕೊಟ್ಟವರೇ ಒಳ್ಳೆಯವರು ಇವರಿಗೆ. ಹಾಗೆ ಎಲ್ಲರೂ ನಿನ್ನೆ ಅಂದ್ಕೊಂಡ್ರು SIT create ಮಾಡಿರೋದ್ರಿಂದ ಒಂದು ಗೆಲುವು ಸಿಕ್ತು ಅಂತ ಹೇಳಿ. ನೋಡಿ, ಈ ಥರ ಪೊಲೀಸ್ ಆಫೀಸರ್ಗಳಿಗೆ ಗೊತ್ತಿರತ್ತೆ ಏನು ಬ್ಯಾಕ್ ಎಂಡಲ್ಲಿ ಏನು ನಡೀತಾ ಇರುತ್ತೆ ಅಂತ ಹೇಳಿ. ಈ ಥರ ಹಿಂದಿಂದ ಬಂದು ಅವರೇ ಈಗ ಎಲ್ಲಿ ಯಾರು SIT create ಮಾಡಿ ಪವರ್ ಕೊಟ್ರಲ್ಲ, ಅವರೇ ಹಿಂದ್ಗಡೆಯಿಂದ ಬಂದು ನೀವು ಮಾಡಬೇಡಿ, ಈ ಥರ ಇನ್ವೆಸ್ಟಿಗೇಷನ್ ದಾರಿ ತಪ್ಪಿಸಿ ಅಂತ ಹೇಳೋ ಜನಗಳು ಇದ್ದಾವೆ.
ಅದಕ್ಕಾಗಿ ಈ ಆಫೀಸರ್ಗಳು ಅಲ್ಲಿ ಹೋಗಿ ಸುಮ್ಮನೆ ಹೆಸರು ಹಾಳು ಮಾಡ್ಕೊಬರೋ ಬದಲು, ಮತ್ತು ಇಲ್ದಿದ್ರೆ ಎಲ್ಲರೂ ಸೀರಿಯಸ್ಸಾಗಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಹೋದರೆ ಇವ್ರ ಫ್ಯಾಮಿಲಿಗಳಿಗೂ ಪ್ರಾಬ್ಲಮ್ಮು, ಇವ್ರ ಸ್ವಂತ ಜೀವಕ್ಕೂ ಪ್ರಾಬ್ಲಮ್ಮು. ಅಲ್ಲಿ ಯಾರೂ ಸೆಕ್ಯೂರಿಟಿ ಕೊಡೋದಿಲ್ಲ. ಈ ಥರ ಎಲ್ಲ ವ್ಯವಸ್ಥೆ ಇಟ್ಕೊಂಡಾಗ ಪಾಪ ಅವರಾದರೂ ಏನು ಮಾಡ್ತಾರೆ ಹೇಳಿ. ಈ Saujanya ಕೇಸಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಈಗ CBI ಅವರು ಬಂದರು, ಅವರು ಇನ್ವೆಸ್ಟಿಗೇಷನ್ ಮಾಡಿದ್ರು. ಏನಾಯಿತು? ಏನಾದ್ರು ಏನೂ ಉಪಯೋಗ ಆಗಿಲ್ಲ. CBI ಅವರು ಮಾಡಿದ್ದು ಅದೇ ದಾರಿ ತಪ್ಪಿಸೋ ಕೆಲಸನೇ. ಈಗ SIT ಈಗ ಇವ್ರು ನಿಯತ್ತಾಗಿ ಮಾಡ್ತೀನಂತ ಹೋದರೂ ದಾರಿ ತಪ್ಪಿಸೋರು ಹಿಂದ್ಗಡೆಯಿಂದ ಬಂದು ಏನೋ ಪ್ರೆಷರ್ ಕೊಡ್ತಾರೆ. ಇವ್ರು ತಪ್ಪಿಸ್ಲೇಬೇಕಾಗುತ್ತೆ. ಆ ಥರದ್ದು ಅಷ್ಟು ದೊಡ್ಡ ದೊಡ್ಡ ಪ್ರಭಾವಿಗಳು ಬಂದು ಸೇರ್ಕೊಬಿಡ್ತಾರೆ. ಈ ವ್ಯವಸ್ಥೆ ಎಲ್ಲಿವರೆಗೂ ಸರಿಯಾಗೋದಿಲ್ಲೋ ಈ ಥರ ದೊಡ್ಡ ದೊಡ್ಡ ಕೇಸ್ಗಳಾಗ್ತಾನೆ ಇರ್ತವೆ. ಎಲ್ಲ ಹೇಳ್ತಿದ್ದಾರೆ, ಇದು 100-200 ವರ್ಷದ ಹಿಂದೆಯಿಂದನೂ ಭಾರತದಲ್ಲಿ ಈ ಥರದ್ದೊಂದು ಕೇಸೇ ಆಗಿಲ್ಲ, ಇಷ್ಟು ಜನ ರೇಪ್ ಮಾಡೋದು, ಇಷ್ಟು ಜನ ಮರ್ಡರ್ ಮಾಡೋದು ಎಲ್ಲ. ನಿಜ ಹೇಳ್ತೀನಿ, ಇದನ್ನೆಲ್ಲ ದೇವರೇ ನೋಡ್ಕೋಬೇಕು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you so much.